ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಕರ್ನಾಟಕ ರಾಜ್ಯ ವಿಶ್ವವಿದ್ಯಾನಿಲಯಗಳ ವಿಧೇಯಕಕ್ಕೆ ಒಂದು ತಿದ್ದುಪಡಿ ಏನಂದ್ರೆ ಪದಾವಳಿಯ ಪ್ರತಿ ಯೋಜನೆ ಅಂತ ಹೇಳಿ ಕರ್ನಾಟಕ ರಾಜ್ಯ ವಿಶ್ವವಿದ್ಯಾನಿಲಯಗಳ ಅಧಿನಿಯಮ ಎರಡ್ ಸಾವಿರದ ಎರಡ್ ಸಾವಿರದ ಒಂದು ಕರ್ನಾಟಕ ಅಧಿನಿಯಮ ಇಪ್ಪತ್ತೊಂಬತ್ತರಲ್ಲಿ ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯ ಎಂಬ ಪದಗಳ ಬರುವ ಕಡೆಗಳಲ್ಲೆಲ್ಲ ಡಾಕ್ಟರ್ ಮನಮೋಹನ್ ಸಿಂಗ್ ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಎಂಬ ಅಕ್ಷರಗಳನ್ನು ಮತ್ತು ಪದಗಳನ್ನು ಪ್ರಯೋಗಿಸತಕ್ಕದಂತ ಒಂದು ಬಿಲ್ ಮಂಡಿಸಿದ್ದಾರೆ.
ಕೋನ್ ರೆಡ್ಡಿ ಅವ್ರು ನಿಮ್ದು ನೆಕ್ಸ್ಟ್ ಇಡು ಕರೆಕ್ಟ್ ನೋಡಿ ಇಡ್ತೀನಿ. ಓಕೆ,
ಈಗ ಬ್ಯಾಂಗ್ಳೂರು ಯೂನಿವರ್ಸಿಟಿ ನಾವೆಲ್ಲ ಓದಿದ್ದು, ಸ್ಟೂಡೆಂಟ್ ಲೀಡರ್ ಆಗಿದ್ದು, ಸೆನೆಟ್ ಸಿಂಡಿಕೇಟ್ ಮೆಂಬರ್ ಆಗಿದ್ದು, ಅದನ್ನ ಮೂರು ಭಾಗ ಮಾಡಿದ್ದಾರೆ ಈಗ ಆ ಯೂನಿವರ್ಸಿಟಿನ.
ಅದು ಗೊತ್ತುಂಟಲ್ಲ,
ಈಗ ಮೂರು ಯೂನಿವರ್ಸಿಟಿಗೆ ಈಗ ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರ ಹೆಸರಿಡೋದಕ್ಕೆ ನಂದೇನು ವಿರೋಧ ಇಲ್ಲ. ಆದರೆ ನಂದು ಒಂದು ಡಿಮ್ಯಾಂಡ್ ಇದೆ. ನಾವು ಸುಮಾರು ವರ್ಷಗಳಿಂದ TUMAKURU ವಿಶ್ವವಿದ್ಯಾನಿಲಯಕ್ಕೆ ನಾವು ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ್ ಮಹಾಸ್ವಾಮಿಗಳ ಹೆಸರನ್ನ ಇಡಬೇಕು ಅಂತೇಳಿ.
ಅದೀಗ ಅದು
ಯಾಕೆಂದ್ರೆ ಅವರು ತ್ರಿವಿಧ ದಾಸೋಹಿಗಳು, ಮತ್ತೆ ಶಿಕ್ಷಣ ಕ್ಷೇತ್ರದಲ್ಲಿ ಸುಮಾರು ಹತ್ತು ಸಾವಿರ ಬಡ ಮಕ್ಕಳಿಗೆ ಶಿಕ್ಷಣವನ್ನ ಕೊಟ್ಟಂತವ್ರು. ನಮ್ಮ ಪರಮೇಶ್ ಸಾಹೇಬರು ಅದನ್ನ ಹೊಸದಾಗಿ ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ನಾವು ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. TUMAKURU ವಿಶ್ವವಿದ್ಯಾನಿಲಯ ಸಂಸ್ಥಾಪಕರು. ಇಲ್ಲ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಹೆಸರಿಡಿ, ಇಲ್ಲ ಅಂದ್ರೆ ಅವ್ರ ತಂದೆ ಶಿಕ್ಷಣ ಭೀಷ್ಮರಾಗಿದ್ದಾರೆ ಗಂಗಾಧರ ಐನೂರು, ಇಲ್ಲ ಅವ್ರ ಹೆಸರು ಇಡಿ ನೀವು. ಅದಕ್ಕೆ ನಾನು ನಿಮಗೆ ವಿನಂತಿ ಮಾಡ್ತೇನೆ, TUMAKURU ವಿಶ್ವವಿದ್ಯಾನಿಲಯಕ್ಕೆ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳ ಹೆಸರನ್ನ ಪ್ರಸ್ತಾವನೆಯನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೋಬೇಕು ಅಂತೇಳಿ ಮಾನ್ಯ ನಮ್ಮ ಶಿಕ್ಷಣ ಸಚಿವರು ನನ್ನ ಸ್ನೇಹಿತರು ಸುಧಾಕರ್ ಸಾಹೇಬ್ರೆ, ದಯವಿಟ್ಟು ಇದನ್ನ ಮಾಡಿ.
ಓಕೆ. ಮಾನ್ಯ ಮಂತ್ರಿಗಳೇ, ಸಚಿವರ ಹತ್ರ
ಯಾಕೆಂದ್ರೆ ಯಾರು ಸಮಾಜಕ್ಕೆ ಕೆಲಸ ಮಾಡಿದರೆ ಅವ್ರ ಹೆಸರು ಚಿರಸ್ಮರಣೆಯಾಗಿರ್ಬೇಕು.
ಅದು ಹೇಳಿದ್ರಲ್ಲ. ಓಕೆ, ಉತ್ತಮ ಸಲಹೆ ಕೊಟ್ಟಿದ್ದಾನೆ.
ಅದೇ ರೀತಿ ಮನಮೋಹನ್ ಸಿಂಗ್ ಅವರು ಹೇಗೆ ಕೆಲಸ ಮಾಡಿದ್ದಾರೆ ದೇಶಕ್ಕೆ, ನಮ್ಮ TUMAKURU ಜಿಲ್ಲೆಗೆಲ್ಲ ಕರ್ನಾಟಕ ರತ್ನ, ತ್ರಿವಿಧ ದಾಸೋಹಿಗಳು, ನಮ್ಮೆಲ್ಲರಿಗೆ
ಮಾನ್ಯ
ಆಯ್ತು ಆಯ್ತು ಸುರೇಶ್, ಹೇಳಿದ್ರಲ್ಲ ಸುರೇಶ್ ಗೌಡ್ರೆ.
ಬಡವರ ಮಕ್ಕಳಿಗೆ ಶಿಕ್ಷಣ ಕೊಟ್ಟಂದ್ರೆ ಅವ್ರ ಹೆಸರನ್ನು ಇಡಬೇಕು ಅಂತೇಳಿ ನಿಮ್ಗೆ ವಿನಂತಿ ಮಾಡ್ತೇನೆ.
ನೆಕ್ಸ್ಟ್.
ಈಗ ಮಾನ್ಯ ಸಭಾಧ್ಯಕ್ಷರೇ.